ನಮಸ್ಕಾರ. ನಮ್ಮೆಲ್ಲರ ಜೀವನದಲ್ಲಿ ನಾವು ಗುರಿಯನ್ನು ನಿರ್ಧರಿಸ್ಕೊಳ್ತೀವಿ. ನಾನು ಇಂಥದ್ದು ಮಾಡಬೇಕು, ಇಂಥದ್ದು ಆಗಬೇಕು, ಇಂಥದ್ದು ಸಾಧಿಸ್ಬೇಕು ಅನ್ನೋದು ನಮ್ಮೆಲ್ಲರ ಜೀವನದಲ್ಲಿ ಇದ್ದೇ ಇರ್ತದೆ. ನಾನು ಹಿಂಗೆ ಮಾಡಬೇಕು ಅನ್ನೋದು ಜೀವನದ ಒಂದು ಗುರಿನೇ. ನಾನು ಹಿಂಗೆ ಆಗ್ಬೇಕನ್ನೋದು ಕೂಡ ಜೀವನದ ಒಂದು ಗುರಿನೇ. ನಮ್ಮ ಜೀವನದ ಗುರಿ ಹೆಂಗಿರ್ಬೇಕಪ್ಪ ಅಂದ್ರೆ, ನಮ್ಮ ಗುರಿ ಹೆಂಗಿರ್ಬೇಕು ಅಂತಂದ್ರೆ, ನಮ್ಮ ಗುರಿ ಕೇಳಿ ಜನರು ನಮ್ಮನ್ನು ಹುಚ್ಚ ಅನ್ಬೇಕು ಅಂತ ಉನ್ನತವಾದ ಗುರಿ ನಮ್ದಿರ್ಬೇಕು. ಅವನ ಕಡೆಯಿಂದ ಏನಾಗ್ತದ ಬಿಡು ಅಂತ ಅನ್ನುವಂತಿರ್ಬೇಕು. ಹುಚ್ಚ ಅಂದ್ಬಿಡು ಅವ ಅಂತ ಗುರಿ ಇಟ್ಕೊಂಡನಲ್ಲ, ಅವನು ಹುಚ್ಚ ಅಂದ್ಬಿಡು ಅಂತ ಅನ್ಬೇಕು. ಆದರೆ ಅದನ್ನು ನಾವು ಸಾಧಿಸಿದ ಮೇಲೆ ಜನರು ಹುಚ್ಚರಾಗಬೇಕು ಅಂತ ಗುರಿ ನಮ್ದಿರ್ಬೇಕು. ನಾವು ಗುರಿಯನ್ನು ನಾವು ಎಂಥದ್ದು ಇಟ್ಕೊಳ್ಬೇಕಂದ್ರೆ, ನಮ್ಮ ಗುರಿ ಕೇಳಿ ಜನರು ನಮ್ಮನ್ನು ಹುಚ್ಚ ಅನ್ಬೇಕು. ನಾವು ಸಾಧಿಸಿದ ಮೇಲೆ ಅದನ್ನು ನೋಡಿ ಜನರು ಹುಚ್ಚರಾಗಬೇಕು ಅಂತ ಗುರಿ ನಮ್ದಾಗಿರ್ಬೇಕು. ಸಣ್ಣ ಪುಟ್ಟ ಗುರಿಗಳು ಇಟ್ಕೊಳ್ಳೋಣ, ಇಲ್ಲ ಅಂತಲ್ಲ. ಆದರೆ ಇಡೀ ಜೀವನಕ್ಕೊಂದು ಗುರಿ ಇರಬೇಕು. ಅದನ್ನು ದೊಡ್ಡ ಗುರಿಯಾಗಿ ಇಟ್ಕೊಳ್ಬೇಕು ನಾವು. ಇಲ್ಲಿ ಗುರಿ ಹೆಂಗಿರ್ಬೇಕು ಅನ್ನೋದು ಇದು ಆಯ್ತು. ಈಗ ಅದನ್ನು ಹೆಂಗೆ ಸಾಧಿಸ್ಬೇಕು? ಎಲ್ಲರೂ ನಮ್ಮನ್ನು ಹುಚ್ಚ ಅನ್ನುವಂಥ ಒಂದು ಗುರಿಯನ್ನು ನಾವು ಇಟ್ಕೊಂಡಿವಿ. ಬರೀ ಗುರಿ ಇಟ್ಕೊಂಡ್ರೆ ಉಪಯೋಗ ಇಲ್ಲ. ಜನರು ಹುಚ್ಚಾಗುವಂತೆ ಮಾಡ್ಬೇಕಂದ್ರೆ ಅದನ್ನು ನಾವು ಸಾಧಿಸ್ಬೇಕು. ಸಾಧಿಸ್ಬೇಕಂದ್ರೆ ಆ ಗುರಿಯಿಂದ ನಾವು ಹುಚ್ಚರಂತೆ ಬೆನ್ನತ್ತಬೇಕು. ಯಾವಾಗ ಒಂದು ಗುರಿ ಇಟ್ಕೊಂತೀವಿ, ಆ ಗುರಿಯಿಂದ ಹಗಲು ರಾತ್ರಿ ನಿಂತರು ಕುಂತರು ಕನಸು ನನಸು ಏನೇ ಇದ್ರೂ ಆ ಗುರಿದೇ ವಿಚಾರ ನಮ್ಮಲ್ಲಿ ಇರಬೇಕು. ಹುಚ್ಚಾಗಿ ಬೆನ್ನತ್ಬೇಕು. ಅಂದಾಗ ಮಾತ್ರ ಆ ಗುರಿಯನ್ನು ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಂದ್ರೆ ಆಗಲ್ಲ ಅದು. ನಮ್ಮನ್ನು ನಾವು ಎಷ್ಟು ಸಮರ್ಪಿಸ್ಕೊಳ್ತೀವಿ ಅಷ್ಟು ಸಾಧನೆ ಸಾಧ್ಯ ಆಗ್ತದೆ. ಅದರಲ್ಲಿ ನಾವು ಮುಳುಗಿ ಹೋಗ್ಬಿಡ್ಬೇಕು ಅಂದ್ರೆ ಮಾತ್ರ ಅಲ್ಲಿ ಸಾಧನೆ ಸಾಧ್ಯ ಆಗ್ತದೆ, ಇಲ್ಲಂದ್ರೆ ಇಲ್ಲ. ಸುಮ್ಮನೆ ನಾವು ಹೇಳ್ಕೊಂತ ಹೋದೆವು, ಇಂಥ ಗುರಿ ನಂದಾದ, ಹಿಂಗಾದ ಹಂಗಾದ ಅಂತ ಹೇಳ್ಕೊಂತ ಹೋದೆವು ಅಂದ್ರೆ ಅದು ಆ ಗುರಿ ಸಾಧನೆ ಆಗೋದಿಲ್ಲ. ಅದರಿಂದ ಏನು ಉಪಯೋಗನೂ ಇಲ್ಲ. ಬರೀ ಜನರು ನಮ್ಮನ್ನು ಹುಚ್ಚನ್ನಕ್ಕೆ ಶುರು ಮಾಡ್ತಾರೆ, ನಾವು ಹುಚ್ಚಾಗೇ ಉಳಿತೀವಿ. ಅದಕ್ಕೆ ನಾವು ದೊಡ್ಡದಾದ ಗುರಿಯನ್ನು ಇಟ್ಕೊಂಡ ನಂತರ ಆ ಗುರಿ ಸಾಧಿಸುವಗೋಸ್ಕರವಾಗಿ ಅದರ ಹಿಂದೆ ಹಗಲಿರುಳು ಹಗಲು ರಾತ್ರಿ ಎಲ್ಲ ಏನು ಪ್ರತಿ ಕ್ಷಣನೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೇಕು, ಕೆಲಸ ಮಾಡ್ತಾ ಇರ್ಬೇಕು. ಈ ರೀತಿ ಮಾಡಿದಾಗ ಮಾತ್ರ ಒಂದಿಲ್ಲ ಒಂದಿನ ಆ ಗುರಿಯನ್ನು ನಾವು ಸಾಧಿಸೇ ಸಾಧಿಸ್ತೀವಿ. ಸಾಧಿಸಿದ ನಂತರ ಜನರು ಅವಾಗ ಹುಚ್ಚರಾಗ್ತಾರೆ ನಮ್ಮ ಗುರಿಯನ್ನು ನೋಡಿ.
ಅದ್ಭುತ ಅಂತಾರ ಅವರು. ಏನು ಅನ್ಕೊಂಡಿದ್ದೇವು ಏನೋ ಮಾಡಿಬಿಟ್ಟ. ಅನೇಕ ಸಾಧಕರ ಒಂದು ಜೀವನವನ್ನು ನಾವು ನೋಡಿದಾಗ ಕಾಣೋದಿದೆ, ಅವರು ಸಾಮಾನ್ಯರಿದ್ರು, ಇವತ್ತು ಅಸಾಮಾನ್ಯರಾಗ್ಯಾರ. ಯಾಕ? ಅವಾಗ ಅವ್ರು ಕಂಡಂತ ಕನಸು ಇವತ್ತವರು ನನಸು ಮಾಡ್ಕೊಂಡಾರ. ಅದಕ್ಕೆ ಇವತ್ತು ಅವರು ಸಾಧಕರಾಗ್ಯಾರ, ಅಸಾಮಾನ್ಯರಾಗ್ಯಾರ. ಪ್ರಾರಂಭದಲ್ಲಿ ಅವ್ರೇನು ಕನಸು ಕಂಡಿದ್ರು, ಗುರಿಯನ್ನು ಇಟ್ಕೊಂಡಿದ್ರು, ಅವಾಗ ಜನರು ಅವ್ರಿಗೆ ಹುಚ್ಚ ಅಂದಾರ. ಈಗ ಅವ್ರು ಏನು ಸಾಧಿಸಾರಲ್ಲ, ಅದನ್ನ ನೋಡಿ ಇವ್ರು ಹುಚ್ಚರಾಗ್ಯಾರ ಹಬ್ಬ ಅಂತೇಳಿ. ಅಂತ ಸಾಧನೆ ಆಗ್ಬೇಕಂದ್ರೆ ಅವರು ಸಾಗಿ ಬಂದ ದಾರಿಯನ್ನು ನಾವು ಗಮನಿಸಬೇಕು. ಆ ಸಾಗಿ ಬಂದ ದಾರಿಯನ್ನು ನಾವು ಗಮನಿಸಿದಾಗ ನಮ್ಗೆ ಗೊತ್ತಾಗೋದು ಒಂದೇ ವಿಚಾರ, ಅವರು ತಮ್ಮ ಜೀವನದ ಎಲ್ಲವನ್ನ ಆ ಗುರಿ ಸಾಧನೆಗಾಗಿ ಸಮರ್ಪಣೆ ಮಾಡಿದ್ದಾರೆ. ಗುರಿ ಸಾಧನೆಗಾಗಿ ಸಮರ್ಪಣೆ ಮಾಡಿದ ಸಲುವಾಗಿ ಇವತ್ತು ಅವರು ಆ ಸ್ಥಾನದೊಳಗದಾರ. ಅದೆಷ್ಟೋ ಸುಖ ಸಂತೋಷಗಳನ್ನ ಆ ಗುರಿ ಸಾಧನೆಗಾಗಿ ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಅದೆಷ್ಟೋ ಸಂಬಂಧಗಳ ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಅದೆಷ್ಟೋ ಸಂಪೂರ್ಣ ಜೀವನದ ಸಮಯದ ಸಂಪೂರ್ಣ ಸಮರ್ಪಣೆ ತಮ್ಮ ಗುರಿ ಸಾಧನೆಗಾಗಿ ಮಾಡ್ಕೊಂಡಾರ. ಅವ್ರು ಯಾವುದೇ ಕಾರ್ಯಕ್ರಮಗಳಿಗೆ, ಕುಟುಂಬದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಲ್ಲ, ಅದೆಷ್ಟೋ ಕಾರ್ಯಕ್ರಮಗಳನ್ನ ತಪ್ಪಿಸ್ಕೊಂಡಾರ. ಯಾಕಂದ್ರೆ ಗುರಿ ಸಾಧನೆಗಾಗಿ ಆ ರೀತಿ ಮಾಡಿದ್ದಾರೆ. ಅದೆಷ್ಟೋ ತ್ಯಾಗ ಅದ ಆ ಸಾಧನೆ ಹಿಂದೆ. ಹಂಗ ನಾವು ಗುರಿ ಸಾಧಿಸ್ಬೇಕು ಅಂತಂದ್ರೆ ಸಂಪೂರ್ಣ ಸಮರ್ಪಣೆ ಅದಕ್ಕಾಗಬೇಕು. ನಮ್ಮ ಜೀವನದ ಸಮಯದ ಸಂಪೂರ್ಣ ಸಮರ್ಪಣೆ ನಮ್ಮ ಗುರಿ ಸಾಧನೆಗಾಗಿ ಸಾಧ್ಯವಾಗಿಸ್ದೇವು ಅಂತಂದ್ರೆ ಅವಾಗ ನಾವು ಸಾಧನೆ ಮಾಡಲು ಸಾಧ್ಯ. ಇನ್ನೊಂದು, ಈ ಸಾಧನೆ ಮಾಡುವಂಥ ಸಂದರ್ಭದಲ್ಲಿ ನಾವು ನೆನಪಿಡ್ಬೇಕಾದಂಥ ವಿಚಾರ ಏನಂದ್ರೆ, ದೃಢವಾದ ಮನಸ್ಸು ನಮ್ಮದಾಗಿರ್ಬೇಕು. ಕಣ್ಣು ಚೆದರಿದ್ರೆ ಗುರಿ ತಪ್ತದಷ್ಟೇ. ಕಣ್ಣು ಚೆದರ್ತಂದ್ರ ಗುರಿ ಮಾತ್ರ ತಪ್ತದ, ಆದ್ರೆ ಮನಸ್ಸು ಚೆದರ್ತಂದ್ರ ಜೀವನದ ದಾರಿನೇ ತಪ್ತದ. ಗುರಿ ಸಾಧನೆಯಲ್ಲಿ ಮನಸ್ಸು ಚೆದರುವಂತಿಲ್ಲ, ಅದು ನಮ್ಮ ಗುರಿ ಕಡೆಗೆ ಏಕಾಗ್ರವಾಗಿರ್ಬೇಕು. ಒಬ್ಬ ಬಿಲ್ಲುಗಾರನ ಕಣ್ಣು ಚೆದರ್ತಂದ್ರ ಅವನು ಗುರಿ ತಪ್ತದ. ಒಬ್ಬ ಸಾಧಕನ ಮನಸ್ಸು ಚೆದರ್ತಂದ್ರ ಅವನ ಜೀವನ ದಾರಿನೇ ತಪ್ಪಿ ಹೋಗ್ತದ. ಅದಕ್ಕೆ ಸಾಧಕ ಆಗ್ಬೇಕು, ನಾವು ಸಾಧಿಸ್ಬೇಕು ಅನ್ನೋ ಅದ್ಭುತವಾದ ಗುರಿಯನ್ನು ಸಾಧನೆ ಮಾಡಬೇಕು ಅಂತಂದ್ರೆ ನಮ್ಮ ಮನಸ್ಸು ಬಹಳ ಸ್ಥಿರವಾಗಿರ್ಬೇಕು, ಆ ಗುರಿಯೆಡೆಗೆ ಸ್ಥಿರವಾಗಿರ್ಬೇಕು.
ಅದರಲ್ಲಿ ಲೀನವಾಗಿರಬೇಕು. 24 ತಾಸು ಆ ಗುರಿಯ ಬಗ್ಗೆನೇ ವಿಚಾರ ಇರಬೇಕು, ಕೆಲಸ ಇರಬೇಕು. ಬರೀ ವಿಚಾರದಿಂದ ಆಗಲ್ಲ, ಪ್ರಯತ್ನ ಬೇಕು, ಕೆಲಸ ಕಾರ್ಯ ಏನು ವಿಚಾರ ಬರ್ತದ ಅದನ್ನು ಕಾರ್ಯಗತ ಮಾಡ್ತಾ ಹೋಗ್ಬೇಕು. ಅಂದಾಗ ಮಾತ್ರ ಗುರಿ ಸಾಧನೆ ಸಾಧ್ಯ ಆಗ್ತದ. ಅವಾಗ ನಾವು ಅದ್ಭುತವಾದ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದ. ಇಲ್ಲಾಂದ್ರೆ ಆಗಲ್ಲ. ಅಲ್ಲಿ ಮನಸ್ಸು ಚದುರ್ತು ದಾರಿ ಬಿಟ್ಟೆವು ಅಂತ ಅರ್ಥ, ದಾರಿ ತಪ್ಪಿದ್ದೆವು ಅಂತ ಅರ್ಥ. ಮನಸ್ಸು ಸ್ಥಿರವಾಗಿರ್ಬೇಕು. ಕೆಲವೊಂದು ಸಾರಿ ಮನಸ್ಸು ಚದುರಿದ್ರು ಮತ್ತೆ ಅದು ಕೇಳ್ಕೊಂಬಂದು ತನ್ನ ಕೆಲಸಕ್ಕೆ ಹಚ್ಬೇಕು. ಕೆಲವೊಂದು ಸಾರಿ ನಿರಾಸರಾಗಿ ಕೂತ್ಕೊಂಡ್ಬಿಡ್ತೀವಿ, ಎಲ್ಲ ಎಷ್ಟೆಲ್ಲ ಏನು ಮಾಡಿದ್ರು ಏನೂ ಉಪಯೋಗ ಇಲ್ಲಪ್ಪ ಅಂತೇಳಿ ಸೋತ್ ಕುಂದಿರ್ತೀವಿ. ಅವಾಗೇ ನಿಜವಾದ ಸಾಧನೆ ಶುರುವಾಗೋದು, ಆ ಹಂತದ ನಂತರನೇ ಶುರುವಾಗೋದು. ಅದಕ್ಕಾಗಿ ನಾವು ಅಲ್ಲಿ ಆ ಒಂದು ಹಂತವನ್ನು ದಾಟ್ಬೇಕಷ್ಟೇ. ನಾ ಎಲ್ಲ ಇಷ್ಟೆಲ್ಲ ಏನು ಮಾಡಿದ್ರು ಏನೂ ಆಗಲ್ಲಾಗ್ಯದ ಅಂತ ಅಂತಿರ್ತೀವಿ ಕೆಲವೊಂದು ಸಾರಿ. ಆ ಹಂತ ದಾಟಿದ ನಂತರನೇ ನಿಜವಾದ ಸಾಧನೆ ಕೆಲಸ ಶುರುವಾಗೋದು. ಅದಕ್ಕೆ ಅಂತಹ ಸಂದರ್ಭದಲ್ಲಿ ನಾವು ಕುಗ್ಗಿ ಕುಂದ್ರಬಾರ್ದು. ಕುಗ್ಗಿ ಕುಂತೆವು, ಅಲ್ಲಿ ನಿಂತೆವು ಅಂತಂದ್ರೆ ನಾವು ಕೊನೆಗೆ ಬಂದು ಫಲವನ್ನು ಕೈ ಬಿಟ್ಟೆವು ಅಂತಂದಂಗೆ ಆಗ್ತದೆ. ಅದಕ್ಕೆ ಆ ಹಂತವನ್ನು ದಾಟಿ ನಮ್ಮ ಪ್ರಯತ್ನ ನಾವು ಸಾಗಿಸ್ತಾ ಸಾಗಿದ್ದೇವು ಅಂದರೆ ಸಾಧನೆ ಸಾಧ್ಯವಾಗ್ತದೆ. ಆ ಸಾಧನೆ ನಾವೆಲ್ಲರೂ ಸಾಧಿಸೋಣ. ಧನ್ಯವಾದಗಳು.